RCB cup ಗೆಲ್ಲದಿದ್ರೆ ಗಂಡನಿಗೆ ಡಿವೋರ್ಸ್. ಈ ಬಾರಿ ಕಪ್ ನಮ್ಮದೇ ಅಂತ ಜೋಶ್ನಲ್ಲಿರುವಂತಹ RCB ಅಭಿಮಾನಿಗಳು ತಂಡಕ್ಕೆ ಎಂದಿನಂತೆ ಹಾರೈಸ್ತಾ ಇದ್ದಾರೆ. ಆದರೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ನ RCB ಅಭಿಮಾನಿಯಾದಂತಹ ಶಿವಾನಂದ್ ಎನ್ನುವವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಬರೆದಿದ್ದು ಎನ್ನಲಾದಂತಹ ಪತ್ರವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವೈರಲ್ ಪತ್ರದಲ್ಲಿ RCB ಫೈನಲ್ಗೆ ಹೋಗಿ ಕಪ್ ಗೆದ್ರೆ ಆ ದಿನವನ್ನ RCB fans ಹಬ್ಬ ಹಾಗೆ ಒಂದು ದಿನ ರಜೆ ಘೋಷಣೆ ಮಾಡುವಂತೆ ಮನವಿ ಮಾಡಿಕೊಳ್ಳಲಾಗಿದೆ. ಸದ್ಯ ಈ ಪತ್ರ ವೈರಲ್ ಆಗ್ತಾ ಇದೆ. ಇದರ ಜೊತೆಗೆ ಕಪ್ ಗೆಲ್ಲದಿದ್ರೆ ಗಂಡನಿಗೆ ಡಿವೋರ್ಸ್ ಅಂತ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಹೌದು, RCB ಅಭಿಮಾನಿ ಶಿವಾನಂದ್ ಅವರು ಪತ್ರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಕಳೆದ 2 ದಿನಗಳಿಂದ ಈ ಪತ್ರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಬಹುಬೇಗನೆ ಸಖತ್ ವೈರಲ್ ಆಗ್ತಾ ಇದೆ. RCBಯ 18 ವರ್ಷದ ಕಪ್ ಗೆಲ್ಲುವಂತಹ ಕನಸು ನನಸಾಗಲು ಇಂದು ಗೆಲುವು ಮಾತ್ರ ಬಾಕಿ ಇದೆ. IPL 2025ರಲ್ಲಿ ಬಹುನಿರೀಕ್ಷಿತ ವಿಜಯವನ್ನ RCB ಗೆದ್ರೆ ಈ ದಿನವನ್ನ ಗೌರವದಿಂದ ಸಂಭ್ರಮಿಸಲು ರಾಜ್ಯದಾದ್ಯಂತ ಆಚರಣೆಯಾಗಿ ಅಧಿಕೃತವಾಗಿ ರಜೆಯನ್ನ ಗೊತ್ತುಪಡಿಸುವಂತೆ ಶಿವಾನಂದ್ ಅವರು ಮುಖ್ಯಮಂತ್ರಿಯವರಿಗೆ ಮನವಿಯನ್ನ ಮಾಡಿದ್ದಾರೆ. ಇದರ ಜೊತೆಗೆ ಪ್ರತಿ ವರ್ಷವೂ ಈ ದಿನವನ್ನ ಸ್ಮರಿಸಲು RCB ಅಭಿಮಾನಿಗಳ ಉತ್ಸವ ದಿನವನ್ನಾಗಿ ಆಚರಿಸಬೇಕು ಅಂತ ಪ್ರಸ್ತಾಪ ಕೂಡ ಮಾಡಿದ್ದಾರೆ. ಈ ಬಾರಿ RCB IPL ಟ್ರೋಫಿಯನ್ನ ಗೆದ್ರೆ ದಯವಿಟ್ಟು ಜೂನ್ 3ರಂದು ಕರ್ನಾಟಕದಾದ್ಯಂತ ಸಾರ್ವಜನಿಕ ರಜೆಯನ್ನ ಘೋಷಿಸಿ ನಾವು ಕರ್ನಾಟಕ ರಾಜ್ಯೋತ್ಸವವನ್ನ ಆಚರಿಸುವಂತೆ ಅದನ್ನ RCB ಅಭಿಮಾನಿಗಳ ಹಬ್ಬ ಅಂತ ಆಚರಿಸಿ ಅಂತ ಪತ್ರದಲ್ಲಿ ಅವರು ಬರೆದಿದ್ದಾರೆ. ಇನ್ನು ಪಂಜಾಬ್ ವಿರುದ್ಧ ಗೆದ್ದು ಫೈನಲ್ಗೆ ಲಗ್ಗೆ ಇಟ್ಟಿರುವಂತಹ RCB ತಂಡ ತನ್ನ ಮೊದಲ ಕಪ್ಪನ್ನ ಎತ್ತಿ ಹಿಡಿಯಲು ಒಂದೇ ಒಂದು ಗೆಲುವು ಮಾತ್ರ ಬಾಕಿ ಇದೆ. ಈ ಬಾರಿ ಕಪ್ ನಮ್ಮದೇ ಅಂತ ಆಟಗಾರರು, ಅಭಿಮಾನಿಗಳು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಪಂದ್ಯದ ವೇಳೆ ಸ್ಟೇಡಿಯಂನಲ್ಲಿ ಓರ್ವ ಮಹಿಳೆ ನಿನ್ನೆ ಅಭಿಮಾನಿ ಪ್ರದರ್ಶಿಸಿದಂತಹ ಪೋಸ್ಟರ್ ವೈರಲ್ ಆಗಿದೆ. ಫೈನಲ್ನಲ್ಲಿ RCB ಗೆಲ್ಲದಿದ್ರೆ ನನ್ನ ಪತಿಗೆ ಡಿವೋರ್ಸ್ ನೀಡುವುದಾಗಿ ಆ ಪೋಸ್ಟರ್ನಲ್ಲಿ ಅವರು ಬರೆದಿದ್ದಾರೆ. ಈ ಬಗ್ಗೆ ನೆಗೆಟಿವ್ ತಮಾಷೆಗಳು ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಈ ವರ್ಷದ ಟಾಟಾ IPLನಲ್ಲಿ RCB ತಂಡ ಭರ್ಜರಿ ಪೈಪೋಟಿಯನ್ನ ಕೊಟ್ಟು ಫೈನಲ್ ಹಂತ ತಲುಪಿದೆ. ದೀರ್ಘಕಾಲದ ವನವಾಸಕ್ಕೆ ಒಂದು ಗೆಲುವು ಬಾಕಿ ಇದೆ. RCB final ತಲುಪಲಿದ್ದು ಬಹಳ ವರ್ಷಗಳಿಂದ ಕಾಯ್ತಾ ಇದ್ದಂತಹ ಅಭಿಮಾನಿಗಳಿಗೆ ಈ ಬಾರಿ RCB ತಂಡ ಮತ್ತೆ ಭರವಸೆಯನ್ನ ಹುಟ್ಟುಹಾಕಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.